ಸರ್ ಯಾವೂರವರು ಸರ್?
ರೈತರು ಸರ್ ನಾವು, ಕಾರಸವಾಡಿಯವರು
ಈಗ ಇಲ್ಲಿ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನು ಹೇಳ್ತಾರೆ? ಕುಮಾರಸ್ವಾಮಿ ಅವರು ಮೈತ್ರಿಯಿಂದ ನಿಂತಿದ್ದಾರೆ, ಮತ್ತೆ ಸ್ಟಾರ್ ಚಂದ್ರು ಕಾಂಗ್ರೆಸ್ಸಿಂದ ನಿಂತಿದ್ದಾರೆ. ಯಾರಿಗೆ ಜಾಸ್ತಿ ವೋಟಿಂಗ್ ಆಗ್ಬೋದು ಅಥವಾ ಯಾರು ವರ್ಚಸ್ ಜಾಸ್ತಿ?
ಸರ್. ಇವರಿಬ್ಬರಿಗೆ ಹೋಲಿಸಿ ನೋಡೋದೇ ಆದರೆ ನೂರಕ್ಕೆ ನೂರು ಕುಮಾರಸ್ವಾಮಿಯವ್ರ ಮೇಲೂ.
ಹ್ಮ್
ಯಾಕೆಂದರೆ ಇಲ್ಲಿ ಅಂತ ಲೋಕಲ್ ಜನಗಳಿಗೆ ಆಗಿರ್ಬೋದು, ಪ್ರತಿಯೊಂದು ಹಳ್ಳಿಗೆ, ಇಡೀ ನಮ್ಮ ಮಂಡ್ಯ ಜಿಲ್ಲೆಗೆ ಕುಮಾರಸ್ವಾಮಿ ಏನು ಅಂತ ಚೆನ್ನಾಗಿ ಗೊತ್ತು ಜನಗಳಿಗೆ. ಕುಮಾರಸ್ವಾಮಿ ಬಗ್ಗೆ ನಾವು ಯಾರೂ ಹೇಳ್ಬೇಕಾಗಿಲ್ಲ. ಪ್ರತಿಯೊಬ್ಬ ರೈತ ಆಗಿರ್ಬೋದು, ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಒಬ್ಬ ಬೀದಿ ವ್ಯಾಪಾರಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕುಮಾರಸ್ವಾಮಿ ಏನು ಅನ್ನೋದು ಗೊತ್ತಾಗಿದೆ. ಆ ಒಂದು ವಿಚಾರದಲ್ಲಿ ಲೆಕ್ಕ ಹಾಕಿದ್ರೆ ಕುಮಾರಸ್ವಾಮಿ ಅವ್ರ ಮೇಲೂ. ಸ್ಟಾರ್ ಚಂದ್ರು ಏನು ಅಂದರೆ ಮಂಡ್ಯಕ್ಕೆ ಹೊಸ ಮುಖ. ಸ್ಟಾರ್ ಚಂದ್ರು ಅವರು ನಮ್ಮ ಮಂಡ್ಯ ಜಿಲ್ಲೆಯವರೇ ಆಗಿರ್ಬೋದು, ಬಟ್ ಮಂಡ್ಯ ಜಿಲ್ಲೆ ಜನತೆಗೆ ಅವರು ಪರಿಚ ಅಪರಿಚಿತರು. ಹಾಗಾಗಿ ಅದಕ್ಕಿಂತ ಹೆಚ್ಚಾಗಿ ವಿಚಾರಿಸೋದಂದರೆ ಕುಮಾರಸ್ವಾಮಿ ಅವರು ಈಗ ಬಿ ಜೆ ಪಿ ಸೇರಲಾಗಿ ನಮಗೆಲ್ಲ ಭಾಳ ಸಂತೋಷ ಆಯಿತು. ಯಾಕೆಂದರೆ ಒಂದು ಒಳ್ಳೆ ಪಕ್ಷ ಕೈ ಹಿಡಿದಿದ್ದಾರೆ. ಅವ್ರದ್ದೇ ಆದ ಪಕ್ಷ ಇತ್ತು, ವಿಧ ಪ್ರಾದೇಶಿಕ ಪಕ್ಷ. ಪ್ರಾದೇಶಿಕ ಪಕ್ಷ ಬೆಳೀಕೆ ಆಗಲಿಲ್ಲ, ಎಲ್ಲ ಬೆಳೆದು ಬೆಳೆದು ಇಲ್ಲಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ಮಾಡಿ ಹೊರಗಡೆ ಎಲ್ಲ ಹೊಂಟೋದ್ರು. ಹಂಗಾಗಿ ಅವರು ದೊಡ್ಡದಾಗಿ ಯೋಚನೆ ಮಾಡಿ ಒಂದು ದೊಡ್ಡ ಪಕ್ಷಕ್ಕೆ ಸೇರಿದ್ದಾರೆ. ಇವತ್ತು ಆ ಪಕ್ಷದಿಂದ ಗೆದ್ದು ಇಬ್ಬರು ಇದೇನೋ ಆಗಿ ಮಂಡ್ಯ ಜಿಲ್ಲೆ ಸ್ವಲ್ಪ ಉನ್ನತ ಮಟ್ಟಕ್ಕೆ ತಗೊ ಹೋಗ್ತಾರೆ ಅನ್ನೋದು ನಮ್ಮೆಲ್ಲರ ಉದ್ದೇಶ. ಆದ್ದರಿಂದ ಕುಮಾರಸ್ವಾಮಿ ಅವರು ಬಂದರೆ ನಮಗೂ ಭಾಳ ಸಂತೋಷ. ಮತ್ತೊಮ್ಮೆ ಮೋದಿಯವರು ಪ್ರಧಾನಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ.
ಮೋದಿ ಅವರ ಆಡಳಿತ ಚೆನ್ನಾಗಿದೆ.
ಮೋದಿಯವರ ಆಡಳಿತ ನೂರಕ್ಕೆ ನೂರು ಚೆನ್ನಾಗಿದೆ ಸರ್. ಇವತ್ತು ಮೊದಲನೇದು ಏನು ಅಂದರೆ ಮೋದಿಯವರ ಉದ್ದೇಶ, ಇವತ್ತು ನಮ್ಮ ಭಾರತ ದೇಶ ಎಷ್ಟನೇ ಸ್ಥಾನದಲ್ಲಿತ್ತು, ಇವತ್ತು ಎಷ್ಟನೇ ಸ್ಥಾನಕ್ಕೆ ಬಂದಿದೆ ಅಂತ ವಿಚಾರಣೆ ಮಾಡಿಬಿಟ್ರೆ ಅದಷ್ಟೇ ಸಾಕು. ನಾವು ಇವತ್ತು ಐದನೇ ಸ್ಥಾನಕ್ಕೆ ಬಂದು ನಿಂತಿದೆ ಭಾರತ, ಹನ್ನೆರಡರಲ್ಲಿ ಇದ್ದದ್ದು ಐದಕ್ಕೆ ಬಂದಿದೆ. ಮತ್ತು ಆರ್ಥಿಕ ಪರಿಸ್ಥಿತಿನೂ ಅಷ್ಟೇ ಸುಧಾರಣೆ ಆಗಿದೆ ಎಲ್ಲ ದೇಶಕ್ಕೆ ಹೋಲಿಸಿದ್ರೆ. ಇವತ್ತು ಬೇರೆಯವ್ರಿಗೆ ನಾವು ಸಪೋರ್ಟ್ ಮಾಡೋ ಮಟ್ಟದಲ್ಲಿ ಇವತ್ತು ಮೋದಿಯವರು ಮಾಡಿದ್ದಾರೆ. ಬಟ್ ರೈತರಿಗೆ ಯಾಕೆ ಇನ್ನೂ ಸ್ವಲ್ಪ ಅಂತಾರೆ, ಎಲ್ಲರೂ ಒಂದೇ ಸರಿ ಮಾಡೋಕ್ಕಾಗಲ್ಲ ಅಂತ ಅಂತ ಮಾಡ್ತಾರೆ. ಅವರಲ್ಲಿ ಕೆಲವು ವಿಚಾರಧಾರೆಗಳಿದೆ. ಯಾಕೆ ಮೋದಿಯವ್ರಿಗೆ ನಾವು ಏನು ಹೇಳ್ಬೇಕಾಗಿಲ್ಲ, ಅವರು ಕಷ್ಟದಿಂದ ಜೀವನದಲ್ಲಿ ಏನು ಅಂತ ನೊಂದಿ ಬೆಂದಿ ಟೀ ಚಾಯ್ ವಾಲ ಮಾಡ್ಕೊ ಬಂದಿರುವಂಥ ವ್ಯಕ್ತಿಗೆ ನಾವೇನು ಹೇಳ್ಬೇಕಾಗಿಲ್ಲ, ಅವರಿಂದ ನಾವು ಕಲಿಬೇಕಾದ್ರಿಂದ. ಅದರಿಂದ ಮೋದಿ ಬಂದರೆ ನಮಗೆಲ್ಲ ಸಂತೋಷ. ನಮ್ಮ ಹೆಸರು ರಮೇಶ್ ಅಂತ, ಕಾರ್ಸ್ಕೊಡಿ.
ಸರ್, ರಾಮ ಮಂದಿರ ಕಟ್ಟಿದ್ರಲ್ಲ, ಅದರಿಂದ ಅದ್ರ ಬಗ್ಗೆ ಏನು ಹೇಳ್ತೀರಾ?
ರಾಮ ಮಂದಿರ ಕಟ್ಟಿದ್ದು ನಮ್ಮ ಇದಕ್ಕೇ ಒಂದು ದೇಶಕ್ಕೇ ಒಂದು ಒಳ್ಳೆಯ ಉದ್ದೇಶ ಅದು.
ಹ್ಮ್
ಯಾಕೆಂದರೆ ಇವತ್ತು ರಾಮ ಮಂದಿರ ಎಷ್ಟೋ ವರ್ಷ ಇತಿಹಾಸದ ಲೆಕ್ಕ ಹಾಕಂದ್ರೆ ಏನೇನು ಆಗಿರಲಿಲ್ಲ, ಅದು ಭಾಳ ಜನಗುದಿ ಬಿದ್ದಿತ್ತು. ಇವರು ಏನೋ ಸತಗತೆ ಹೋರಾಟ ಮಾಡಿದರು, ಪಾಪ ಮಾಡೋಕ್ಕಾಗಿರಲಿಲ್ಲ. ಅದನ್ನು ಕೆಲವರು ಕೆ ಕಾಲಿಟ್ಟು ಅರ್ಧ ಹಾಕೋಕೆ ಅರ್ಧ ಮಾಡಿದರು. ಈ ಮೋದಿಯವರು ಬಂದು ಅದನ್ನು ಮಾಡಿ ಭಾರಿ ದೊಡ್ಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ಪ್ರತಿಯೊಬ್ಬರು ಇವತ್ತುವರೆಗೂ ಜನ ಅಲ್ಲಿ ಕಾಲಿಡೋಕೆ ಆಯ್ತಾಯಿಲ್ಲ, ಹೋಗಿ ಅಷ್ಟೊಂದು ಜನ ಇದಾಯ್ತಾ ಇದೆ. ಅವ್ರು ಏನು ಖರ್ಚು ಮಾಡಿದ್ರು ಅದಕ್ಕಿಂತ ಡಬಲಾಗಿ ಅದು ಸಂಪಾದನೆಯೂ ಆಗಿದೆ. ಭಾರಿ ಒಳ್ಳೆ ಉದ್ದೇಶ ಸರ್.
ಡೆವಲಪ್ಮೆಂಟ್ ವೈಸ್ ಎಲ್ಲ ಚೆನ್ನಾಗಿದೆ.
ಫೋಲ್ ಫಸ್ಟ್ ಕ್ಲಾಸ್ ನೂರಕ್ಕೆ ನೂರ ಐವತ್ತು ಪರ್ಸೆಂಟು ಡೆವಲಪ್ಮೆಂಟ್ ಇದೆ ಸರ್.
ಹ್ಮ್
ಕುಮಾರಸ್ವಾಮಿ ಅವರು ಐದು ವರ್ಷ ಮು ಪ್ರಥಮ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ರೈತರು ಸಾಲ ಮನ್ನಾ ಮಾಡಿದ್ರು ನೋಡಿ. ಆ ಸಾಲ ಮನ್ನಾ ಮಾಡಲಿಲ್ಲ ಅಂದರೆ ಇವತ್ತು ನಮ್ಮ ತಂದೆಯವರು ಕೂಡ ಆತ್ಮಹತ್ಯೆ ಮಾಡ್ಕೋಬೇಕಾಗಿತ್ತು. ಯಾಕೆ ಅಂದರೆ ಕುಮಾರಸ್ವಾಮಿ ಅವರ ಋಣ ನಮ್ಮ ಮೇಲೈತೆ. ಮತ್ತು ಐದು ವರ್ಷ ಈಗ ಸಿದ್ದರಾಮಯ್ಯವರು ಈ ಈ ಸಲ ಬಂದಾಗಲೂ ಬರಗಾಲನೇ, ಹೋದ ಸಲ ಬಂದಾಗಲೂ ಬರಗಾಲನೇ. ಇದಕ್ಕೆ ಜಸ್ಟ್ ಎಕ್ಸಾಂಪಲ್ ಏನು ಅಂತಂದರೆ, ತಮಿಳ್ನಾಡಲ್ಲಿ ಅವ್ರದ್ದೇ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ಕರ್ನಾಟಕದ ಕೆ ಆರ್ ಎಸ್ ನೀರನ್ನು ಅಲ್ಲಿಗೆ ಬಿಟ್ಕೊಡ್ತಾರೆ. ಅದನ್ನು ನಾವೇನು ಹೇಳ್ಬೇಕಾಗಿಲ್ಲ. ವಾಸ್ತವನ ನೀವು ರೈತರು ನೀವೇ ಯೋಚನೆ ಮಾಡಿ. ಒಂದು ಇವತ್ತು ಗೂಗಲ್ ಐತೆ, ಗೂಗಲಲ್ಲಿ ಸರ್ಚ್ ಮಾಡಿ, ಕಾಂಗ್ರೆಸ್ ಸರ್ಕಾರ ಬಂದರೆ ಬರಗಾಲ ಎಂತಕ್ಕೆ ಬರ್ತದೆ ಅಂತಂದರೆ ಇಲ್ಲಿರುವಂಥ ನೀರನ್ನು ತಮಿಳ್ನಾಡಿಗೆ ಅವರು ಬಿಟ್ಕೊಡ್ತಾರೆ ಅವರು. ಯಾಕೆಂದ್ರೆ ಅವ್ರದ್ದು ಒಳ ಒಪ್ಪಂದ.
ಹಂಗಾಗಿ ದಯವಿಟ್ಟು ರೈತರು ಅರ್ಥ ಮಾಡ್ಕೊಳ್ಳಿ. ಇವ್ರನ್ನ ಬಂದಾಗ ಈಗ ಬೇಕಾಗಿರೋದು ನಮಗೆ ಕೆ ಆರ್ ಎಸ್ ನೀರೀಗ ಇವಾಗಿರೋ ತೊಂಬತ್ತಡಿ ನೀರು ಸುಧಾ ಕೊಡಲಿಲ್ಲ ಅವರು, ತಮಿಳ್ನಾಡು ಬಿಟ್ಕೊಟ್ರು. ಯಾರಿಗೂ ಉಪಯೋಗ ಮಾಡಿಕೊಟ್ರು ಅವರು? ರಾಜ್ಯದಲ್ಲಿ ಯಾರಿಗೋಸ್ಕರ ಅವರು ಸರ್ಕಾರ ನಡೆಸ್ತಾರೆ ಅವರು? ಇಟಲಿ ಅಮ್ಮನ ಕೈ ಕೆಳಗೆ ಇವ್ರು ಕೆಲಸ ಮಾಡೋದು ಇವರು. ಇವ್ರು ಸ್ವತಂತ್ರವಾಗಿ ಯಾರು ಅಧಿಕಾರ ಮಾಡೋಕ್ಕೆ ಇವ್ರಿಗೆ ಪರ್ಮಿಷನ್ ಇಲ್ಲ. ಆ ಥರ ಪರ್ಮಿಷನ್ ಮಾಡ್ತೀನಿ ನಾನು ಮಾಡ್ತೀನಿ ಅಂತಂದರೆ ಬಂಗಾರಪ್ಪನ ರೀತಿ ಒಂದು ವರ್ಷಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬೇಕಾಯ್ತದೆ ಅವರು, ಯಾರು ಕಾಂಗ್ರೆಸ್ನವರು. ಇದಂತೂ ಹಂಡ್ರೆಡ್ ಪರ್ಸೆಂಟು. ಈಗ ನಮ್ಮ ಶಾಸಕರಾಗಿರ್ಬೋದು, ಎಂ ಪಿ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಕಾಂಗ್ರೆಸ್ಸಿಂದ ಯಾರೇ ಹೋದರೂ ಕೂಡ ಅವ್ರಿಗೆ ಸ್ವತಂತ್ರವಾಗಿ ಯಾವುದೇ ಒಂದು ಅಭಿವೃದ್ಧಿ ಮಾಡಿ ಕೆಲಸ ಮಾಡ್ತೀನಿ ಅಂತ ಅವ್ರ ಕೈಲಿ ಆಗಲ್ಲ. ಎಲ್ಲ ರಬ್ಬರ್ ಸ್ಟಾಂಪೆ. ಇಟಲಿ ಮೇಡಮ್ ಪರ್ಮಿಷನೇ ತಗೋಬೇಕು ಅವರು. ಅಷ್ಟು ಮಾತ್ರ ಹೇಳ್ತೀವಿ ಅಷ್ಟೇ.
Okay sir, thank you sir. ತಮ್ಮ ಹೆಸರು?
ಚಂದ್ರು ಅಂತ.
ಸರ್, ಹೇಗಿದೆ ಸರ್ ಇಲ್ಲಿ Lokasabha election ಮಂಡ್ಯ ಕ್ಷೇತ್ರದಲ್ಲಿ Kumaraswamy versus star Chandru?
ಮಂಡ್ಯ Sir, ಇಲ್ಲಿ ಎಲ್ಲರೂ ಜನ ಅಪೇಕ್ಷೆ ಅಂತೆ ಕುಮಾರಸ್ವಾಮಿ ಗೆಲ್ಲಬೇಕು ಅನ್ನೋದು ಎಲ್ಲ ಜನದ ಅಪೇಕ್ಷೆ. ಕುಮಾರಸ್ವಾಮಿ ಬಂದರೆ ಸ್ವಲ್ಪ ರೈತರಿಗೆ ಅನುಕೂಲ ಆಗ್ತದೆ, ಮಧ್ಯಮ ವರ್ಗದವ್ರಿಗೆ ಸ್ವಲ್ಪ ಎಲ್ಲ ರೀತಿ ಅನುಕೂಲ ಆಗ್ತದೆ. ಈಗ ನೋಡಿರ್ಬೋದು ನೀವು, ಎಲ್ಲ ಬೆಲೆನೂ ಗಗನಕ್ಕೆ ಏರ್ಬಿಟ್ಟೈತೆ.
ಹ್ಞೂ
ಸುಮ್ಮನೆ ಗ್ಯಾರಂಟಿ ಕೊಟ್ಬಿಟ್ಟು ಗ್ಯಾರಂಟಿ ದುಡ್ಡೆಲ್ಲ ತೆಗೆದಾಕಿ ಜನಗಳ ಮೇಲೆ ಹಾಕಿ ಎಲ್ಲರದೂ ಸುಮ್ಮನೆ ಗ್ಯಾರ ಫ್ರೀ ಕೊಟ್ಟಿದ್ದೀನಿ ಫ್ರೀ ಕೊಟ್ಟಿದ್ದೀನಿ. ಒಂದು ಬೇಳೆ ಕಾಳು ತಗೊಳ್ಳಿ ನೂರ ಎಂಬತ್ತು ರೂಪಾಯಿ ಕೆ ಜಿ ಆಗೈತೆ. ಒಂದು ಆಯಿಲ್ ತಗೊಳ್ಳಿ, ಅಡುಗೆ ಆಯಿಲ್ ತಗೊಳ್ಳಿ ಇನ್ನೂರ ಮೂವತ್ತು ಇನ್ನೂರ ನಲ್ವತ್ತು ರೂಪಾಯಿ ಆಗೈತೆ. ಪ್ರತಿಯೊಂದನ್ನು ಗ್ಯಾರಂಟಿ ಕೊಟ್ಟು ಆ ದುಡ್ಡನ್ನು ಜನಗಳ ಹತ್ರ ಹಾಕಿ ಎರಡು ಸಾವಿರ ರೂಪಾಯಿಗೆ ಒಬ್ಬೊಬ್ಬರು ಒಂದು ಕುಟುಂಬ ನಿರ್ವಹಣೆ ಮಾಡೋಕ್ಕೆ ಆರು ಸಾವಿರ ರೂಪಾಯಿಂದ ಹನ್ನೆರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ದುಡ್ಡು ಬರ್ತೈತೆ. ಈ ಗ್ಯಾರಂಟಿಯಿಂದ ಯಾವ ಡೆವಲಪ್ಮೆಂಟು ಆಗಲ್ಲ, ಏನೂ ಆಗಲ್ಲ. ಕುಮಾರಸ್ವಾಮಿ ಅಂತ ಅವರು ಗೆದ್ದರೆ ಇಲ್ಲಿ ಮಂಡ್ಯ ಸ್ವಲ್ಪ ಡೆವಲಪ್ಮೆಂಟ್ಸ್ ಆಗ್ತದೆ. ಈಗ ಯಾರು ಹೇಳ್ತಾ ಇದ್ದಾರೆ ಅದಾಯಿತು ಇದಾಯಿತು, ನಾವು ಇದು ಮಾಡಿದ್ದೀವಿ, ಎರಡು ಸಾವಿರ ಕೋಟಿ ತಂದಿದ್ದೀವಿ ಅನ್ಕೊ, ಬರೀ ಸುಳ್ಳು ಸುಳ್ಳು. ಮಂಡ್ಯದಲ್ಲಿ ಎಲ್ಲ ಈಗ ಆಗಿರೋ ಎಮ್ ಎಲ್ ಎಗಳು, ಈ ಉಸ್ತುವಾರಿ ಮಂತ್ರಿ ಅಂತೂ ತುಂಬ ತುಂಬ ಎಲ್ಲ ಬಗ್ಗೆ ಸುಳ್ಳು ಪ್ರಚಾರ ಮಾಡ್ಕೊಂಡು ಗ್ಯಾರಂಟಿ ಹೆಸರು ಹೇಳ್ಕೊಂಡು ಈಗ ಮತಯಾಚಿಸ್ತಾ ಇದ್ದಾರೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ದರೆ ಸ್ವಲ್ಪ ರೈತರಿಗೂ ಅನುಕೂಲ ಆಗ್ತದೆ, ಜನಗಳಿಗೂ ಸ್ವಲ್ಪ ಎಲ್ಲ ರೀತಿಯಲ್ಲೂ ಸಾಮಾನ್ಯ ಜನಗಳ ಬದುಕು ಸ್ವಲ್ಪ ಸುಧಾರಣೆ ಆಗ್ತದೆ ಅಂತ ನಾವು ಕುಮಾರಸ್ವಾಮಿ ಬೆಂಬಲಿಸ್ತಾ ಇದ್ದೀವಿ ಸರ್.
ಹೌದು. ಯಜಮಾನ್ರೆ ನಮಸ್ಕಾರ. ನಮಸ್ಕಾರ, ತಮ್ಮ ಹೆಸರು?
ಹಾಂ, ಲಿಂಗಯ್ಯ.
ತಮ್ಮ ಹೆಸರು? ನಿಂಗಯ್ಯ. ಇಲ್ಲಿ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ನಿಲ್ತಾವ್ರೆ ಎಲೆಕ್ಷನ್ಗೆ, ಮತ್ತೆ ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ನಿಲ್ತಾವ್ರೆ.
ಹಾಂ ಹಾಂ,
ಯಾರು ಬಂದ್ರು ಪರವಾಗಿಲ್ಲ.
ಯಾರು ಬರ್ತಾರೆ ಅವ್ರು ಬರ್ತಾರೆ ಅಂತ ನಮಗೆ ಬೇಕಾಗಿಲ್ಲ. ನಮಗೆ ಜನಗಳು ಒಳ್ಳೇದು ಮಾಡೋದು ಅಂಥವ್ರು ಬಂದರೆ ಗ್ಯಾರಂಟಿಯಾಗಿ ಓಟ್ ಹಾಕ್ತೀವಿ ಖಂಡಿತವಾಗ್ಲೂ.
ಹ್ಮ್ ಹ್ಮ್
ಅವ್ರು ಬಿ ಜೆ ಪಿಯಲ್ಲಿ, ಕಾಂಗ್ರೆಸ್ಸಲ್ಲಿ, ಜೆ ಡಿ ಎಸ್ಸಲ್ಲಿ ಅದು ನಮ್ಮ ಲೆಕ್ಕ ಬೇಡ.
ಹ್ಮ್ ಹ್ಮ್
ನಮ್ಮ ಏರಿಯಾಗೆ ಯಾರು ಅನುಕೂಲ ಮಾಡ್ತಾರೆ ಅಂಥವ್ರಿಗೆ ಗ್ಯಾರಂಟಿಯಾಗಿ ನಾವು ವೋಟ್ ಮಾಡ್ತೀವಿ.
ಹ್ಮ್ ಅಂಥವ್ರು ಬರಲಿ, ಕೆಲಸ ಮಾಡೋ ಅಂಥವ್ರು ಬರಲಿ ಅಂತ.
ಹಾಂ, ಕಾಂಗ್ರೆಸ್ ಸರ್ಕಾರ ಬಂದಿದೆ.
ಹಾಂ
ನಮ್ಮ ಸಿದ್ದರಾಮಯ್ಯವರು ಎಲ್ಲದಕ್ಕೂ ಒಳ್ಳೇದಲ್ಲ ಅಂತೇಳ್ಬಿಟ್ಟು ಆರು ದೇವಸ್ಥಾನಗಳು ಯೋಜನೆ ಮಾಡಿದ್ದಾರೆ.
ಹಾಂ ಗ್ಯಾರಂಟಿಗಳು.
ಈಗ ನಮ್ಮ ಪ್ರಧಾನ ಮಂತ್ರಿಯವರು ಮೋದಿಯವರಿದ್ದಾರೆ. ನಮ್ಮ ದೇಶದ ಅವರೇ ದೊಡ್ಡವರು. ಆದರೆ ಅವರು ದೇಶದಲ್ಲಿ ಯಾರಿಗೂ ಏನೂ ಮಾಡಿಲ್ಲ.
ಒಂದು ಫ್ರೀ ಆಗಲಿ ಇನ್ನೊಂದಾಗಲಿ ಬೆ ಯಾವ್ದು ಬೇಕೋ ಅದು ಮಾಡ್ತಾರಷ್ಟೇ ಹೊರತು.
ಹಾಂ,
ಈಗ ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಯ್ಯರು ಲೈಟ್ ಫ್ರೀ, ಬಸ್ ಫ್ರೀ, ಎರಡು ಸಾವಿರ ರೂಪಾಯಿ ಫ್ರೀ, ಉದ್ಯೋಗಗಳಿಗೆ ಒಂದುವರೆ ಸಾವಿರ ಮೂರು ಸಾವಿರ ರೂಪಾಯಿ ಕಾಯಂ ಮಾಡ್ತಾಯಿದ್ದಾರೆ. ಅದು ಭಾಳ ದೊಡ್ಡದು. ಅಂಥವ್ರಿಗೆ ಓಟ್ ಹಾಕಬೇಕು ನಾವು. ಆದ್ದರಿಂದ ದಯವಿಟ್ಟು.
ಅನುಕೂಲ ಆಗಿದೆಯಾ ಅವರಿಂದ?
ಹ್ಞೂ
ಬಂದಿದೆಯಾ, ಬರ್ತಾ ಇದೆಯಾ ನಿಮಗೆ ದುಡ್ಡು?
ಹಾಂ.
ಹಾಂ.
ಸ್ಟಾರ್ ಚಂದ್ರು ಆಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ಯಾವುದೇ ಪಕ್ಷ ಭೇದ ಮರೆತು ಯಾರು ಜನ ಓಟ್ ಹಾಕಿ ಗೆಲ್ಲಿಸ್ತಾರೆ, ಯಾರೇ ಗೆಲ್ಬೋದು, ಅವರಿಗೆ ಹೆಚ್ಚಿನ ಬಹುಮತದಿಂದ ಗೆದ್ದು ಬರಲಿ.
ಹ್ಞೂ ಹ್ಞೂ
ಬಂದ ಮೇಲೆ ನಮ್ಮ ಮಂಡ್ಯನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಲಿ. ಅವ್ರು ನೆಕ್ಸ್ಟ್ ಅದೇ ಥರ ಕೈ ಹಿಡ್ಕೋತಾರೆ. ಯಾಕೆ ಒಂದೊಂದೇ ಸತಿ ಟರ್ಮ್ ಆಯ್ತಾರೆ ಒಬ್ಬೊಬ್ಬ ಎಂ ಪಿ? ಮೊದಲು ಜಿ ಮಾದೇಗೌಡರು ಇದ್ದರು, ಎಷ್ಟು ಟರ್ಮ್ ಮಾಡಿದ್ರು ಅವರು. ಕೆಲವೊಂದು ಎಲ್ಲರೂ ತಗೊಬಂದರು, ಆದ್ರೂ ಅಷ್ಟು ಅನುದಾನಗಳು ಕೊಡ್ತಾ ಇರಲಿಲ್ಲ.
ಮಂಡ್ಯ ಡಿಫ್ರೆಂಟು, ಒಂದ್ಸರಿ ಬಂದರೆ ಇನ್ನೊಂದ್ಸರಿ ಕಷ್ಟ, ಕೆಲಸ ಆಗಲಿಲ್ಲ ಅಂದರೆ ಚೇಂಜ್ ಮಾಡ್ಬಿಡ್ತಾರೆ.
ಹಾಂ, ಇನ್ನೊಂದು ಸರಿ ಕಷ್ಟ ಹಾಗೆ ಕೆಲಸ ಮಾಡ್ತಾನೆ ಇಲ್ವಲ್ಲ. ಐದು ವರ್ಷಕ್ಕೆ ಮಾಡಿದ್ರೆ ಯಾಕೆ ಬರೋಲ್ಲ? ಜನಗಳು ಅವರೇ ಹುಡುಕ ಬರ್ತಾರೆ, ಕರ್ಕೊಬಂದು ಓಟ್ ಹಾಕ್ಸ್ತಾರೆ.
ಹ್ಞೂ.
ಹಾಂ, ಬನ್ನಿ ನೀವೇ ನಿಂತ್ಕೊಳ್ಳಿ ಅಂತಾರೆ. ಅದಕ್ಕೆ ಹೇಳ್ತಾ ಇರೋದು, ಈ ಸರಿ ಸ್ಟಾರ್ ಚಂದ್ರು ಆಗಿರೋ ಆಗಿರ್ಬೋದು, ಕುಮಾರಸ್ವಾಮಿ ಅಣ್ಣ ಆಗಿರ್ಬೋದು, ಅವರಿಬ್ಬರಲ್ಲಿ ಯಾರೇ ಗೆದ್ರೂ ನಂಬರ್ ಒನ್ ಮಂಡ್ಯನ ಇಬ್ಬರಲ್ಲಿ ಮಾಡಿದ್ರೆ ನಮಗೆ ಎಲ್ಲರೂ ಸೇರಿ ಒಗ್ಗೂಡಿ ಮಂಡ್ಯನ ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಜನ ನಿರ್ಣಯ ಮಾಡಿ ಯಾರಿಗಾರು ಒಬ್ರಿಗೆ ಗೆಲ್ಲಿಸ್ಬೇಕು, ಇನ್ಯಾರು ಗೆಲ್ಸೋಕಾಯ್ತದ? ಇನ್ನು ಬೇರೆಯವ್ರು ನಿಂತ್ಕೊಳ್ಳೋಕಾಯ್ತದ? ಅವರಿಬ್ಬರೇ ಈಗ ಮೇನ್ ಇರೋದು. ಅದನ್ನು ಹೇಳ್ತೀನಿ, ಇಷ್ಟಪಡ್ತೀನಿ. ನಾವು ಓಟ್ ಹಾಕಿ ಯಾರು ಇಬ್ಬರಲ್ಲಿ ಒಬ್ರಿಗೆ ಗೆಲ್ಲಿಸ್ತೀವಿ. ಇಬ್ಬರಲ್ಲಿ ಯಾರೇ ಗೆದ್ದರು ಚೆನ್ನಾಗಿ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಮಂಡ್ಯ ಅಭಿವೃದ್ಧಿ ಮಾಡಿ, ರೈತರಿಗೋಸ್ಕರ, ರೈತರ ಮಕ್ಳಿಗೋಸ್ಕರ, ವರ್ತಕೋಸ್ಕರ, ಮಂಡ್ಯ ಹೆಸರುಳ್ಸೋಕ್ಕೋಸ್ಕರ ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ.
ಅಮ್ಮ ನಮಸ್ಕಾರ, ಯಾವ ಊರವರು?
ನಾವು ಮಂಡ್ಯ.
ಮಂಡ್ಯನೇ, ಸಿಟಿನೇ?
ಹಾಂ, ಚಿಕ್ಕೇಗೌಡನದೊಡ್ಡಿ ಪಕ್ಕ.
ಇಲ್ಲಿ ಕು ಹಾಂ ಕುಮಾರಸ್ವಾಮಿ ಅವರು ಬಿ ಜೆ ಪಿ ಮೈತ್ರಿಯಿಂದ ನಿಲ್ತಾವ್ರೆ, J D S B J P ಮೈತ್ರಿಯಿಂದ, ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ನಿಲ್ತಾವ್ರೆ.
ಹಾಂ, ಸರಿ.
ಯಾ ಯಾರು ಬಂದರೆ ಪರವಾಗಿಲ್ಲ? ಕುಮಾರಸ್ವಾಮಿ ಅವರು ಪರವಾಗಿಲ್ವಾ, ಸ್ಟಾರ್ ಚಂದ್ರು ಅವರು ಪರವಾಗಿಲ್ವಾ?
ಯಾರು ಬಂದರೆ ನಮಗೆ? ಇಬ್ಬರಲ್ಲಿ ಯಾರಾದ್ರು ಬರಲಿ ಬಿಡಿ.
ಕುಮಾರಸ್ವಾಮಿ ಅವ್ರು ನಿಂತ್ರೆ ಓಟ್ ಹಾಕ್ತೀರಾ?
ಯಾ ಒಂದು ಓಟ್ ಹಾಕಬೇಕು, ಯಾರಿಗಾರು ಒಂದು ಓಟ್ ಹಾಕ್ಬೇಕು ತಾನೆ.
ಹ್ಞೂ.
ಕುಮಾರಸ್ವಾಮಿ ಆದ್ರೇನು, ಸ್ಟಾರ್ ಚಂದ್ರು ಆದ್ರೇನು, ಯಾರು ನಮ್ಗೆ ಯಾ ಅಲ್ಗೆ ಹೋದಾಗ ಯಾರಿಗೆ ಬರ್ತದೆ ಅವ್ರಿಗೆ ಒತ್ಬಿಟ್ಟು ಬರೋದು.
ಯಾರು ಬಂದರೂ ಪರವಾಗಿಲ್ಲ.
ಹ್ಞೂ, ನಮಗೆ ಇಬ್ಬರು ಬಂದರೂ ಪರವಾಗಿಲ್ಲ.
ಇಬ್ರಿಗೆ ಹೆಂಗ್ ಓಟ್ ಹಾಕ್ತೀರಾ?
ಹ್ಞೂ, ನಾವು ಒಬ್ರಿಗೆ ಹಾಕೋದು, ಇಬ್ಬರಲ್ಲಿ ಯಾರಾರು ಒಬ್ರು ಗೆದ್ದರೆ ತಾನೇ.
ಯಾರಿಗಾರ ಒಬ್ರಿಗೆ ಹಾಕ್ಬೇಕು ತಾನೆ.
ಹಾಂ, ಇಲ್ಲ.
ಹಾಂ, ಮತ್ತೆ ನೀವು ಹಾಕಿದ್ರಲ್ವ ಅವ್ರು ಗೆಲ್ಲೋದು.